ಅನ್ಯಾಯ.
ಅಯ್ಯಯ್ಯೋ ಅನ್ಯಾಯ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ ಅನ್ಯಾಯ.
ರೈತರನ್ನ ಅವಮಾನ ಮಾಡಿದ ಜಿಟಿ ಮಾಲ್ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಅವಮಾನ ಮಾಡಿದ ಜಿಟಿ ಮಾಲ್ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕ್ಷಮೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಅವಮಾನ ಮಾಡಿದ ಜಿಟಿ ಮಾಲ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತರಿಗೆ ಅವಮಾನವನ್ನು ಮಾಡಿದ ಜಿಟಿ ಮಾಲ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಂಚೆಯನ್ನೇ ಪ್ರತಿನಿಧಿಸುವ ಅಣ್ಣವರ ಒಂದು ಒಂದು ಅವರಿಗೆ ಅವಮಾನ ಮಾಡಿದಂತ ಜಿಟಿ ಮಾಲ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಜಿಟಿ ಮಾಲ್ಗೆ ಧಿಕ್ಕಾರ. ಅಯ್ಯಯ್ಯೋ ಅನ್ಯಾಯ. ಅಯ್ಯಯ್ಯೋ ಅನ್ಯಾಯ. ಅಯ್ಯಯ್ಯೋ ಅನ್ಯಾಯ. ಅಯ್ಯಯ್ಯೋ ಅನ್ಯಾಯ. ಅಯ್ಯಯ್ಯೋ ಅನ್ಯಾಯ. ಧಿಕ್ಕಾರ, ಧಿಕ್ಕಾರ. ಜಿಟಿ ಮಾಲ್ಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಜಿಟಿ ಮಾಲ್ಗೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಜಿಟಿ ಮಾಲ್ಗೆ ಧಿಕ್ಕಾರ. ಕೇಳಲೇಬೇಕು.
ರೈತರಿಗೆ ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು.
ಕೇಳಲೇಬೇಕು, ಕೇಳಲೇಬೇಕು.
ಕನ್ನಡಿಗ ರೈತರಿಗೆ ಅವಮಾನ ಮಾಡಿದ ಜಿಟಿ ಮಾಲ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಂಚೆಗೆ ಅವಮಾನ ಮಾಡಿದ ಜಿಟಿ ಮಾಲ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮನುಷ್ಯತ್ವವನ್ನು ಮರೆತ ಮಾಲ್ ಸಿಬ್ಬಂದಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮನುಷ್ಯ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಾಲ್ ರೈತರಿಗೆ ಅವಮಾನ ಮಾಡಿದ ಜಿಟಿ ಮಾಲ್ಗೆ ಹೇಳಿ ಧಿಕ್ಕಾರ.